ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ Dinesh Gundurao ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾವ ಕಾರಣಕ್ಕಾಗಿ ಅಂತಂದ್ರೆ, ಕೇಂದ್ರ ರಾಜ್ಯದ ಬರಗಾಲಕ್ಕೆ ಬಿಡಿಕಾಸು ಕೂಡ ಕೊಟ್ಟಿಲ್ಲ, ಇದರ ಬಗ್ಗೆ ವಿಜಯೇಂದ್ರ, ಅಶೋಕ್ ಯಾಕೆ ಮಾತಾಡಲ್ಲ, GST ಬೆಲೆ ಏರಿಕೆ ಬಗ್ಗೆಯೂ ಕೂಡ ಅವರು ಮಾತನಾಡಲ್ಲ ಅಂತ ಚಾಮರಾಜನಗರದಲ್ಲಿ Dinesh Gundurao ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾತೆತ್ತಿದ್ರೆ ಯಾವುದೋ ವಿಚಾರವನ್ನ ಎತ್ಕೊಂಡು ರಾಜಕಾರಣ ಮಾಡೋದು ಸರಿಯಲ್ಲ. ಕೇಂದ್ರ ರಾಜ್ಯದ ಬರಗಾಲಕ್ಕೆ ಬಿಡಿಗಾಸು ಕೂಡ ಕೊಟ್ಟಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಇದುವರೆಗೂ ಮಾಡಿಲ್ಲ ಬಿಜೆಪಿಯ ನಾಯಕರು ಅಂತೇಳಿ. ಇದರ ಬಗ್ಗೆ ವಿಜಯೇಂದ್ರ, ಅಶೋಕ್ ಅವರು ಯಾಕೆ ಮಾತಾಡಲ್ಲ, GST ಬೆಲೆ ಏರಿಕೆ ಬಗ್ಗೆಯೂ ಕೂಡ ಇದುವರೆಗೂ ಕೂಡ ಮಾತಾಡೇ ಇಲ್ಲ ಅಂತ ಚಾಮರಾಜನಗರದಲ್ಲಿ Dinesh Gundurao ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಮ ಮಂದಿರ ಎಲ್ಲರೂ ಪ್ರೀತಿಸುತ್ತಾರೆ, ಚುನಾವಣೆಗಾಗಿ ಈ ರೀತಿ ಮಾಡಬಾರ್ದು, ಅದು ಶ್ರೀರಾಮನಿಗೆ ಚ್ಯೂತಿ ತಂದಂತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಮ ಎಲ್ಲರಿಗೂ ಬೇಕು, ಸೊ ಹಾಗಾಗಿ ಆ ಒಂದು ವಿಚಾರವನ್ನು ಇಟ್ಕೊಂಡು, ಮಂದಿರ ವಿಚಾರವನ್ನು ಇಟ್ಕೊಂಡು ಇಲ್ಲಿ ರಾಜಕಾರಣ ಮಾಡೋದು ಬೇಡ. ಕೇಂದ್ರ ಸರ್ಕಾರ ರಾಜ್ಯದ ಬರಗಾಲಕ್ಕೆ ಬಿಡಿಗಾಸು ಕೂಡ ಕೊಟ್ಟಿಲ್ಲ, ಅದರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನಮಗೆ ಬರಬೇಕಾಗಿರುವಂಥ ತೆರಿಗೆ ಹಣ ಭಾಳ ಕಮ್ಮಿ ಆಗ್ತಾ ಉಂಟು. ನಾವು ರಾಜ್ಯ ದೇಶಕ್ಕೆ ಎಷ್ಟು ಕೊಡ್ತೀವಿ, ಒಂದು ರೂಪಾಯಿ ಕೊಟ್ಟರೆ ನಾವು ದೇಶಕ್ಕೆ, ದೇಶದ ಕೇಂದ್ರ ಸರ್ಕಾರಕ್ಕೆ ನಮಗೆ ವಾಪಸ್ ಬರೋದು ಹದಿನೈದು ಪೈಸೆ ಇವತ್ತು. ಸೊ ಇವತ್ತು ಕೇಂದ್ರದಿಂದ ನಾವು ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಅಂತ ಹೇಳಿದ್ರೆ ಕರ್ನಾಟಕ ಎಷ್ಟು ಕೊಟ್ಟಿದೆ ಅದನ್ನು ಹೇಳಿ ಅವರು. ಮತ್ತು ಇವ್ರುಗಳು ಏನು ಮಾಡ್ತಿದ್ದಾರೆ ಆ ವಿಚಾರದಲ್ಲಿ, ಅದ್ರ ಬಗ್ಗೆ ಯಾಕೆ ಮಾತಾಡೋಲ್ಲ? ಸೊ ನಿಜವಾದಂಥ ಇಶ್ಯೂಸೇ ತಗೊಳ್ತಾ ಇಲ್ಲ ಇವರು. ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ ಎಷ್ಟು ಏನಾಗ್ತದೆ, ಬೆಲೆ ಏರಿಕೆ ದಿನನಿತ್ಯ ಬೆಲೆಗಳು ಏರ್ತಾ ಇದೆ, ಇದು ಇದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅದರಿಂದ ದಾರಿ ತಪ್ಪಿಸುವಂಥದ್ದು, ಭಾವನೆಗಳನ್ನ ಕೆರಳಿಸುವಂಥದ್ದು, ಅದರ ಮೇಲೆ ವೋಟ್ ತಗೊಳ್ಬೇಕು. ಈ ಥರ ಈಗ ರಾಮ ಮಂದಿರ, ರಾಮ ಮಂದಿರ ಎಲ್ಲರೂ ಪ್ರೀತಿಸ್ತೀವಿ, ಅದೇ ಅದು ಚುನಾವಣೆಗೋಸ್ಕರ ಯಾಕೆ ಉಪಯೋಗ ಮಾಡಬೇಕು? ಚುನಾವಣೆಗೋಸ್ಕರ ಮಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನು ಆ ರೀತಿಯಾಗಿ ಬಿಂಬಿಸಲೂಬಾರ್ದು ಅವರು. ಅವಾಗ ಶ್ರೀರಾಮನಿಗೆ ಒಂದು ರೀತಿ ನನಗನ್ಸುತ್ತೆ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.